ಶ್ರೀನಿವಾಸ್ ಜನಪದ ಅಕಾಡೆಮಿ ಪ್ರಶಸ್ತಿಗೆ ಆಯ್ಕೆ. ಮೊಳಕಾಲ್ಮೂರಿನ ಚಿಕ್ಕುಂತಿಯ ಹಗಲು ವೇಷದ ಬಹುರೂಪಿ ಕಲಾವಿದ ಶ್ರೀನಿವಾಸ್ 2023-24ನೇ ಸಾಲಿನ ಜಾನಪದ ಅಕಾಡೆಮಿ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಶ್ರೀನಿವಾಸ್ ಅವರು ಹಗಲು ವೇಷದ ವಿವಿಧ ವೇಷಗಳಲ್ಲಿ ಭಿಕ್ಷಾಟನೆ ಮಾಡಿ ಬರುವ ದುಡ್ಡಿನಲ್ಲಿ 40ಕ್ಕೂ ಹೆಚ್ಚು ವರ್ಷಗಳು ಕಲೆಯನ್ನ ರಾಜ್ಯಾದ್ಯಂತ ಪ್ರದರ್ಶಿಸಿದ್ದಾರೆ. ಜಾನಪದ ಅಕಾಡೆಮಿ ಪ್ರಶಸ್ತಿಗೆ ಆಯ್ಕೆಯಾದ ಶ್ರೀನಿವಾಸ್ ಅವರನ್ನ ಮೊಳಕಾಲ್ಮೂರು ಯುವ ಕಾಂಗ್ರೆಸ್ ಅಧ್ಯಕ್ಷ ಧನಂಜಯ್ ನಿನ್ನೆ ಸನ್ಮಾನಿಸಿ ಗೌರವಿಸಿದ್ದಾರೆ.
ನೋಡು, ಆರಲಿ ರಾಧೆ.
గట్టి పెట్టి బాగా ఇంత తిట్టదు అన్నము బాగా పట్టుకో. బాగుంటుంది.
ಪರಿಚಯವಾಗಿ ಅವ್ರ ಜೀವನ ನಡೆಸೋದು ತುಂಬ ಕಷ್ಟ ಇದೆ. ಸರ್ಕಾರದ ಕಡೆಯಿಂದ ಅವ್ರಿಗೇನು ಬರ್ತಕ್ಕಂಥ ಸವಲತ್ತನ್ನ ನನ್ನ ಕಡೆಯಿಂದ ಏನಾಗುತ್ತೋ ಅಷ್ಟು ನಾನು ಮಾಡಿಕೊಡ್ಲಿಕ್ಕೆ ನಾನೊಂದು ಭರವಸೆಯನ್ನು ಕೊಡ್ತೇನೆ. ಎರಡನೇದಾಗಿ ಇಲ್ಲಿ ಎಷ್ಟು 94 96 ಎಷ್ಟು 2016ನೇ ಇಸ್ವಿಯಲ್ಲಿ ಈ ಅಲೆಮಾರಿ ಜನಾಂಗದವರಿಗೆ 90 ಕುಟುಂಬಗಳಿಗೆ ನಿವೇಶನ ಒದಗಿಸುವುದಾಗಿ ಶ್ರೀರಾಮುಲು ಅವರ ಶಾಸಕರಾಗಿರ್ತಕ್ಕಂಥ ಸಮಯದಲ್ಲಿ 4 ಎಕರೆ ಜಮೀನನ್ನು ಮಂಜೂರು ಮಾಡಿರ್ತಾರೆ. ಆ 4 ಎಕರೆ ಜಮೀನಲ್ಲಿ 90 ಕುಟುಂಬಗಳಿಗೆ ನಿವೇಶನ ಮಾಡಲಿಕ್ಕೆ ಹಣವನ್ನು ಮಂಜೂರಾಗಿರ್ತದೆ. ಇವತ್ತಿನವರೆಗೂ ಇವರಿಗೆ CC ರಸ್ತೆ ಮಾಡಿದ್ದಾರೆ, ಚರಂಡಿಗಳನ್ನು ಮಾಡಿದ್ದಾರೆ.